ರೇಖಾ ಶಿವರಾಮ್ ಭಟ್, ನೆಲೆಪಾಲ್, ಹಲಗುಮನೆ, ತಾಲೂಕು ಯಲ್ಲಾಪುರ, ಜಿಲ್ಲೆ ಉತ್ತರ ಕನ್ನಡ. ನಾನು ಒಂದು ಕವಿತೆಯನ್ನು ವಾಚಿಸಲಿರುವೆ. ವಿಷಯ ಯೋಗ. ಶೀರ್ಷಿಕೆ ರೋಗಮುಕ್ತ ಜೀವನ. ಶೀರ್ಷಿಕೆ ರೋಗಮುಕ್ತ ಜೀವನ. ಯೋಗ ಬೇಕು ಬದುಕಿನೊಳು, ನೆಮ್ಮದಿ ಇರುವುದು ಬಾಳಿನೊಳು. ಯೋಗ ಬೇಕು ಬದುಕಿನೊಳು, ನೆಮ್ಮದಿ ಇರುವುದು ಬಾಳಿನೊಳು. ನರನಾಡಿಗಳ ಸರಳತೆಗೆ ಕಾರಣ, ನಿತ್ಯವೂ ಭಕ್ತಿಯಿಂದ ಯೋಗ ಮಾಡೋಣ. ನರನಾಡಿಗಳ ಸರಳತೆಗೆ ಕಾರಣ, ನಿತ್ಯವೂ ಭಕ್ತಿಯಿಂದ ಯೋಗ ಮಾಡೋಣ. ಧ್ಯಾನದಿಂದಾಗುವುದು ಶಾಂತ ಮನಸ್ಸು, ಅರಿತುಕೊಂಡು ಅನುದಿನ ಸಾಧಿಸು. ಧ್ಯಾನದಿಂದಾಗುವುದು ಶಾಂತ ಮನಸ್ಸು, ಅರಿತುಕೊಂಡು ಅನುದಿನ ಸಾಧಿಸು. ಆಗುವುದು ರೋಗಮುಕ್ತ ಜೀವನ, ಸಂತೃಪ್ತಿ ಉಲ್ಲಾಸದಿಂದಿರುವುದು ಮನ. ಆಗುವುದು ರೋಗಮುಕ್ತ ಜೀವನ, ಸಂತೃಪ್ತಿ ಉಲ್ಲಾಸದಿಂದಿರುವುದು ಮನ. ಮನುಜ ನೀ ಯೋಗ ನಿರತನಾಗು, ಶ್ರದ್ಧೆಯಲಿ ಯೋಗ ಮಾಡಿ ರೋಗರಹಿತನಾಗು. ಮನುಜ ನೀ ಯೋಗ ನಿರತನಾಗು, ಶ್ರದ್ಧೆಯಲಿ ಯೋಗ ಮಾಡಿ ರೋಗರಹಿತನಾಗು. ಉತ್ತಮ ಆರೋಗ್ಯಕ್ಕಾಗಿ ಯೋಗ ಮಾಡಿ, ಕ್ರಿಯಾಶೀಲತೆ ವ್ಯಕ್ತಿಯಾಗಲು ಮುನ್ನುಡಿ. ಉತ್ತಮ ಆರೋಗ್ಯಕ್ಕಾಗಿ ಯೋಗ ಮಾಡಿ, ಕ್ರಿಯಾಶೀಲತೆ ವ್ಯಕ್ತಿಯಾಗಲು ಮುನ್ನುಡಿ. ಹೆಚ್ಚುವುದು ದೇಹದ ಸೌಂದರ್ಯವು, ಸರಿ ಆರೋಗ್ಯವಿದ್ದರೆ ಜೀವನ ಸೌಖ್ಯವು. ಹೆಚ್ಚುವುದು ದೇಹದ ಸೌಂದರ್ಯವು, ಸರಿ ಆರೋಗ್ಯವಿದ್ದರೆ ಜೀವನ ಸೌಖ್ಯವು. ಸಿಗುವುದು ಸಂತೋಷ ಸುಖ ಶಾಂತಿಯು, ಯೋಗ ಆತ್ಮಬಲ ಹೆಚ್ಚಿಸುವ ದೈವಶಕ್ತಿಯು. ಸಿಗುವುದು ಸಂತೋಷ ಸುಖ ಶಾಂತಿಯು, ಯೋಗ ಆತ್ಮಬಲ ಹೆಚ್ಚಿಸುವ ದೈವಶಕ್ತಿಯು. ಧನ್ಯವಾದಗಳು.